ಚಿತ್ರ ಮುಂಗಾರು ಮಳೆ ಹಾಡು ಸುಸುವಾಲಿ. ಸುಸುವಾಲಿ ನಿನ್ನ ಹಾಡಲಿ ರಂಗು ರಂಗೋಲಿ ಎದೆಗೂಡಲಿ ಹುಡುಗಿ ಚೆಲುವಂತ ಚೆನ್ನಿಗರಾಯ ಕೈ ಹಿಡಿದನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡುವನು. ಸುವಾಲಿ ನಿನ್ನ ಹಾಡಲಿ ರಂಗು ರಂಗೋಲಿ ಎದೆಗೂಡಲಿ ಹುಡುಗಿ ಚೆಲುವಂತ ಚೆನ್ನಿಗರಾಯ ಕೈ ಹಿಡಿದವನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡುವನು. ಚಿನ್ನ ಅಪರಂಜಿಗಿಂತ ಚೆನ್ನ ನಿನ್ನ ಹುಡುಗನು ನಿನ್ನ ನೆರಳಿನಂತೆ ಮೂರು ಹೊತ್ತು ಜೊತೆಯಾಗಿರುವನು. ಯಾರು ಕೊಡದಷ್ಟು ಒಲವು ತಗೋ ತಗೋ ಎಂದವನು ಒಂದು ಗಳಿಗೆ ನಿನ್ನ ಬಿಟ್ಟು ಇರಲಾರೆನು. ಸುವಾಲಿ ನಿನ್ನ ಹಾಡಲ್ಲಿ ರಂಗು ರಂಗೋಲಿ ಎದೆಗೂಡಲಿ ಹುಡುಗಿ ಚೆಲುವಂತ ಚೆನ್ನಿಗರಾಯ ಕೈಯ ಹಿಡಿದನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡುವನು. ಅವನ ಮನಸ್ಸೊಂದು ಒಲವು ಜೋಕಾಲಿಯೋ ಅಲ್ಲಿ ಆಡುವಂಥ ಜೋಗೂಲನ ಪ್ರೀತಿ ಲಾಲಿಯೋ ಗೆಳತಿ ಈ ಹೂವಾಲಿ ಲಾಲಿ ಕೇಳು ಬಾಗೆ ಬಂದು ತಟ್ಟಿ ಕರೆದ ನಿನ್ನ. ಸುವಾಲಿ ನಿನ್ನ ಹಾಡಲ್ಲಿ ರಂಗು ರಂಗೋಲಿ ನನ್ನ ಗೂಡಲಿ ಹುಡುಗಿ ಚೆಲುವಂತ ಚೆನ್ನಿಗರಾಯ ಕೈಯ ಹಿಡಿದವನು ನಿನ್ನ ಹೆಗಲ ಮೇಲೆ ಹೊತ್ತುಕೊಂಡು ಕುಣಿದಾಡೋನು. ಇದೇ ಚಿತ್ರದ್ದು ಅರಳುತ್ತಿರೋ ಜೀವದ ಗೆಳೆಯ. ಅರಳುತ್ತಿರೋ ಜೀವದ ಗೆಳೆಯ ಸ್ನೇಹದ ಸಿಂಚನದಲ್ಲಿ ಬಾಡಿದಿರೋ ಸ್ನೇಹದ ಹೂವೇ ಪ್ರೇಮದ ಬಂಧನದಲ್ಲಿ ಮನಸ್ಸಲ್ಲಿ ಇರಲಿ ಭಾವನೆ ಮಿಡಿಯುತ್ತಲೇ ಮೌನವೀಣೆ ಹೀಗೆ ಸುಮ್ಮನೆ. ಅಕ್ಕಿಯು ಆಡಿದೆ ತನ್ನ ಹೆಸರನ್ನು ಹೇಳಿದೆ ಸಂಪಿಗೆ ಬೀರಿದೆ ಕಂಪನು ಯಾರು ಕೇಳಿದೆ ಬೀಸು ಗಾಳಿಯು ಅಕ್ಕಿನ ಹಾಡಿನ ನೆಂತಿಗೆ ಹೆಸರಿನ ಗಗಿಲ. ನಮಗೆ ಅಂತರ ಯೋಚನೆ ಬೇಡ ಗೆಳೆಯ ನೆಟ್ಟು ಹೆಸರು ಯಾಕೆ ಸುಮ್ಮನೆ. ಮಾತಿಗೂ ಮೀರಿದ ಭಾವದ ಸೆಳೆತ ಸುಂದರ ನೆಲಿಮೆ ತುಂಬಿದ ಮನಸ್ಸಿಗೆ ಬಾರಡ ಬೇಸರ ಬಾಳು ದಾರಿಯಲ್ಲಿ ಬೇರೆ ಆದರೂ ಚಂದಿರ ಬರುವನು ನಮ್ಮ ಜೊತೆ. ಕಾಣುವನು ಅವನಲ್ಲಿ ನಿನ್ನನ್ನು ಇಲ್ಲಿ ಗೆಳೆಯ ಅನುಬಂಧ ಹೀಗೆ ಸುಮ್ಮನೆ. ಅಳುತ್ತೆ ಜೀವದ ಗೆಳೆಯ ಸ್ನೇಹದ ಸಿಂಚನದಲ್ಲಿ.
ಇದೇ ಚಿತ್ರದ್ದು, ಮುಂಗಾರು ಮಳೆ ಚಿತ್ರದ್ದು ಹಾಡು ಅನಿಸುತ್ತದೆ ಯಾಕೆ ಎಂದು. ಅನಿಸುತ್ತಿದೆ ಯಾಕೆ ಎಂದು ನೀನೇನು ನನ್ನವಳೆಂದು, ಮಾಯದ ಲೋಕದಿಂದ ನನಗಾಗಿ ಬಂದಳು, ಆ ಎಂಥ ಮಧುರ ಯಾತನೆ, ಕೊಲ್ಲು ಹುಡುಗಿ ಒಮ್ಮೆ ನನ್ನ ಹಾಗೆ ಸುಮ್ಮನೆ. ಅನಿಸುತ್ತಿದೆ ಯಾಕೋ ಇಂದು ಸೂಸಿದ ನಿನ್ನ ಪರಿಮಳ, ಸುರಿವ ಸೋನಿಯು ಸೋಸಿ ನಿನ್ನದೇ ಪರಿಮಳ, ಇನ್ಯಾರು ಕನಸಲು ನೀನು ಹೋದರೆ ತಳಮಳ, ಪೂರ್ಣ ಚಂದಿರ ರಜಾ ಹಾಕಿದ ನಿನ್ನ ಮಗುವನ್ನು ಕಂಡ ಕ್ಷಣ ನಾ ಕೈದಿ ನಿನ್ನ ಸೆರೆಮನೆ, ತಬ್ಬಿ ನನ್ನ ಒಪ್ಪಿಕೊ ಒಮ್ಮೆ ಹಾಗೆ ಸುಮ್ಮನೆ. ತುಟಿಗಳ ಹೂವಲಿ ಆಡಿದ ಮಾತಿನ ಸೀದೆ, ಮನಸ್ಸಿನ ಪುಟದಲ್ಲಿ ಕೇವಲ ನಿನ್ನ ಸೈದೆ, ಹನಿಯಲ್ಲಿ ಬರೆದ ನಿನ್ನ ಹೆಸರ ಹೃದಯ ನಾನು ಕೊರೆದಿರುವೆ, ನಿನಗಂತೂ ಇದರ ಕಲ್ಪನೆ, ನನ್ನ ಹೆಸರಿ ಕೂಗಿ ಒಮ್ಮೆ ಹಾಗೆ ಸುಮ್ಮನೆ. ಮಾಯದ ಲೋಕದಿಂದ ನನಗಾಗಿ ಬಂದವಳು, ಆ ಎಂಥ ಮಧುರ ಯಾತನೆ, ಕೊಲ್ಲುಡುಗಿ ಒಮ್ಮೆ ನನ್ನ ಹಾಗೆ ಸುಮ್ಮನೆ. Thank you.